ಇಂದು ಎಲ್ಲೆಡೆ 78ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಮನೆ ಮಾಡಿರುವಂಥದ್ದು. ಮಲ್ಲಿಗೆನಗರಿ ಮೈಸೂರಲ್ಲೂ ಸಹ ಈಗಾಗಲೇ ಎಲ್ಲ ಕಾಲೇಜು ಶಾಲೆಗಳಲ್ಲೂ ಸಹ ಖಾಸಗಿ ಸಂಸ್ಥೆಗಳು ಸಹ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಿರೋದು. ಅದರ ಅಂಗವಾಗಿ ಬಹಳ ವಿಶೇಷ ಅಂದರೆ ವಿಂಟೇಜ್ ಕಾರುಗಳನ್ನು ನೀವು ನೋಡಿರ್ತೀರಾ. ದಸರಾ ಸಂದರ್ಭದಲ್ಲಿ ಮಾತ್ರ ಹೊರಗಡೆ ಬರ್ತವೆ, ರೇಸಲ್ಲಿ ಓಡಾಡ್ತವೆ, ಜನರಿಗೆ ಪ್ರದರ್ಶನ ಕೊಡ್ತವೆ. ಆದರೆ ಇವತ್ತು ಸಹ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ವಿಂಟೇಜ್ ಕಾರುಗಳನ್ನು ನೀವು ದೃಶ್ಯದಲ್ಲಿ ಸಹ ನೋಡ್ತಾ ಇದ್ದೀರಿ. ಈಗ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಬಹಳ ವಿಶೇಷವಾಗಿವೆ ವಿಂಟೇಜ್ ಕಾರುಗಳು. ಪ್ರತಿಯೊಂದು ನೋಡ್ತಾ ಇದ್ರೆ ನಮಗೆ ಬಹಳ ಖುಷಿ ಆಗ್ತಿದೆ. ಯಾಕಂದ್ರೆ ಸಾಮಾನ್ಯವಾಗಿ ರಾಜರು ಮಹಾರಾಜರು ಮತ್ತೆ ಬಹಳ ಗಣ್ಯ ವ್ಯಕ್ತಿಗಳು ಮಾತ್ರ ವಿಂಟೇಜ್ ಕಾರುಗಳನ್ನ ಫ್ಯಾಷನ್ ಸಲುವಾಗಿ ಯೂಸ್ ಮಾಡ್ತಾರೆ. ಅಂತ ಕಾರುಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಬಹಳ ವಿಶೇಷವಾದ ಕಾರುಗಳು ಇವು. ಯಾಕೆಂದ್ರೆ ಇಂದಿನ ಕಾಲದಲ್ಲಿ ರಾಜರುಗಳು ಸಹ ಸಾಕಷ್ಟು ವಿಂಟೇಜ್ ಕಾರುಗಳನ್ನ ಯೂಸ್ ಮಾಡ್ತಿದ್ರು. ಆ ನಿಟ್ಟಲ್ಲೇ ಇಂದು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ವಿಂಟೇಜ್ ಕಾರುಗಳನ್ನ ಮೈಸೂರಿನ ಮಹಾರಾಜ ಕಾಲೇಜಿನ ಪಕ್ಕದಲ್ಲಿರುವಂತಹ ರಸ್ತೆಯಲ್ಲಿ ಈಗಾಗಲೇ ದೃಶ್ಯದಲ್ಲಿ ಸಹ ನೀವು ತೋರಿಸ್ತಾ ಇದ್ದೀನಿ. ಬಹಳ ವಿಶೇಷವಾಗಿವೆ, ಬಹಳ ಪುರಾತನ ವಿಂಟೇಜ್ ಕಾರುಗಳಾಗಿರುವಂಥದ್ದು. ಇಂದಿನ ಕಾಲದಲ್ಲಿ ಸಾಕಷ್ಟು ಗಣ್ಯ ವ್ಯಕ್ತಿಗಳು ಯೂಸ್ ಮಾಡ್ತಿದ್ರು, ಒಂದ್ ಕಡೆ ರಾಜರು ಯೂಸ್ ಮಾಡ್ತಿದ್ರು. ಆ ನಿಟ್ಟಿನಲ್ಲೇ ವಿಂಟೇಜ್ ಕಾರುಗಳನ್ನ ಇವತ್ತು ಸ್ವತಂತ್ರ ದಿನಾಚರಣೆ ಆದ್ರಿಂದ ಹೊರಗಡೆ ತಂದಿದ್ದಾರೆ. ಯಾಕಂದ್ರೆ ಜನರು ಸಹ ಈಗಾಗಲೇ ಎಲ್ಲ ಕಡೆಯಿಂದ ಸೆಲ್ಫಿಯನ್ನು ತಗೊಳ್ಳೋಕೆ ಮುಗಿ ಬೀಳ್ತಾ ಇರುವಂಥದ್ದು. ಬಹಳ ವಿಶೇಷವಾದ ವಿಂಟೇಜ್ ಕಾರುಗಳನ್ನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ವಿಂಟೇಜ್ ಕಾರುಗಳನ್ನ ಹೊರಗಡೆ ತಂದಿರುವಂತಹ ಅದರ ಮಾಲೀಕರಿದ್ದವರ ಜೊತೆ ಮಾತಾಡೋಣ. ಸರ್, ಮೊದಲನೇದಾಗಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಸರ್.
Thank you, ನಿಮಗೂ ಸಹ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಇವತ್ತು Mysuru Vintage and Classic Cars Club ಕಡೆ ವತಿಯಿಂದ ಯೂಶಲಿ ವಿಂಟೇಜ್ ಡ್ರೈವ್ ಮಾಡ್ತಾ ಇರ್ತೀವಿ. ಇವತ್ತು ಸಹ ಪಯಣ ಮ್ಯೂಸಿಯಂ ಕಡೆ ಡ್ರೈವ್ ಹೊರಟಿದ್ದೀವಿ. ಆಲ್ಮೋಸ್ಟ್ 15ರಿಂದ 16 ವಿಂಟೇಜ್ ಕಾರ್ಸ್ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗೆ ಒಳ್ಳೇದಾಗಲಿ ಎಲ್ಲರಿಗೂ. Thank you.
Sir, ಈಗ ವಿಂಟೇಜ್ ಕಾರು ಅಂದರೆ ಭಾಳ ಬೆಲೆ ಬಾಳುವಂಥ ಕಾರುಗಳು, ತುಂಬ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಇವತ್ತು ವಿಶೇಷ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ಹೆಂಗೆ ಹೋಗಿ ತರಬೇಕಂತ ಅನ್ನಿಸ್ತಾ, ಏನು ಪ್ಲ್ಯಾನ್ ಏನಾರು ಇತ್ತ ಹಿಂದೆನೆ?
ಇಲ್ಲ, ಯೂಶಲಿ ನಾವು ಈ ಥರ Kannada Rajyotsava, Independence Day, Republic Day ಅದಕ್ಕೆಲ್ಲ ಡ್ರೈವ್ ಮಾಡ್ತಾನೆ ಇರ್ತೀವಿ. ಸೊ ಈ ಟೈಮು ಸಹ ಆಲ್ಮೋಸ್ಟ್ 1930ಸಿಂದ 1995ವರೆಗೂ ಆಲ್ಮೋಸ್ಟ್ ಎಲ್ಲ ಕಾರ್ಸು ಪಾರ್ಟಿಸಿಪೇಟ್ ಆಗುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 100ಕ್ಕಿಂತ ಹೆಚ್ಚು ಕಾರೇ ಇದೆ ಮೈಸೂರಲ್ಲಿ. ಎಲ್ಲರೂ ಬರೋಕ್ಕಾಗಲ್ಲ, ಒಬ್ರೊಬ್ರಿಗೆ ಕಾಲೇಜ್ ಇರುತ್ತೆ, ಅಲ್ಲಿ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಇರುತ್ತೆ. ಅದರಿಂದ ಎಷ್ಟು ಜನ ಆಗುತ್ತೆ ಅಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದಕ್ಕೆ ಈಗ ಹೊರಟಿದ್ದೀವಿ ಡ್ರೈವ್ಗೆ.
ದಸರಾದಲ್ಲಿ ಮಾತ್ರ ಜಾಸ್ತಿ ಮೆರುಗು ತರ್ಕೊಳ್ತವೆ ವಿಂಟೇಜ್ ಕಾರುಗಳು. ದಸರಾ ಸಂದರ್ಭದಲ್ಲೇ ಜಾಸ್ತಿ ಒತ್ತು ಕೊಡುವಂಥದ್ದು. ಯಾಕಂದರೆ ದಸರಾ ಇರೋದ್ರಿಂದ ಎಲ್ಲ ಕಡೆಯಿಂದ ಬರ್ತಾರೆ, ಆ ನಿಟ್ಟಿನಲ್ಲಿ ನೋಡುವ ಪ್ರಯತ್ನಗಳಾಗ್ತಿತ್ತು. ಈಗ ಪ್ರತಿ ವರ್ಷವೂ ಸ್ವಾತಂತ್ರ್ಯ ದಿನಾಚರಣೆ ಪ್ರತಿ ವರ್ಷವೂ ಮಾಡ್ತೀರಾ ಸರ್?
ಪ್ರತಿ ವರ್ಷವೂ ಆಗುತ್ತೆ. ಸೊ ಅದೇ ನಾ ಹೇಳ್ದಂಗೆ ನಿಮಗೆ ಎಲ್ಲ ಗೌರ್ಮೆಂಟ್ ಹಾಲಿಡೇಸಲ್ಲಿ ಯೂಶಲಿ ಡ್ರೈವ್ ಆರ್ಗನೈಸ್ ಮಾಡ್ತಾನೆ ಇರ್ತೀವಿ. ಸೊ ಈ ಸಲನೂ ಇಂಡಿಪೆಂಡೆನ್ಸ್ ಡೇಗೆ ಹೊರಟಿದ್ದೀವಿ. ಸೊ ಪಯಣ ಮ್ಯೂಸಿಯಂಗೆ ನೋಡುವ, ಭೇಟಿ ಮಾಡುವ ಮತ್ತೆ.
ಸರ್, ಸಿಕ್ಕಾಪಟ್ಟೆ ಎಲ್ಲ ಸೆಲ್ಫಿಗೆ ಮುಗಿ ಬೀಳ್ತಾರೆ ಅಂತ ಅನ್ಸುತ್ತೆ ಓದಿದ ಕಡೆ ಎಲ್ಲ.
ಖಂಡಿತ ಜನಕ್ಕೆಲ್ಲರಿಗೂ ಇಷ್ಟ. ಈಗ ಮೊದಲಿಗಿಂತ ಈಗ ವಿಂಟೇಜ್ ಕಾರ್ಸಿಗೆಲ್ಲ ತುಂಬ ಪ್ರಾಮಿನೆನ್ಸ್ ಕೊಡ್ತಾ ಇದ್ದಾರೆ. ಗ್ಯಾರೇಜಲ್ಲಿ ಇರೋ ಸುಮಾರು ಸ್ಕ್ರಾಪ್ ವೆಹಿಕಲ್ಸು ಎಲ್ಲರೂ ರಿಸ್ಟೋರ್ ಮಾಡಿ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಈಗ. ಸೊ ಅದರಿಂದ ಒಳ್ಳೇದಾಗ್ತಾ ಇದೆ. ನಮಗೊಂಥರ ಪ್ಯಾಷನ್ ಇದು. ಸೊ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಉಳಿಸ್ಕೋಬೇಕು. ಹಾಗೆ RTOದವರು ಹೆಲ್ಪ್ ಮಾಡ್ತಾ ಇದ್ದಾರೆ ಇದಕ್ಕೆಲ್ಲ. So thank you very much.
Sir, ನೀವು ಎಷ್ಟು ವರ್ಷದಿಂದ ಪ್ಯಾಷನ್ ಇಟ್ಕೊಂಡಿದ್ದೀರಿ ಮತ್ತು ಎಷ್ಟು ಕಾರ್ಗಳು ನಿಮ್ಮ ಹತ್ರ?
ಸೊ ಇದು ನಮ್ಮ ತಂದೆಯಿಂದ ಬಂದಿದ್ದು. ಅವರು ಪ್ರೊಫೆಸರ್ ಆಗಿದ್ದಾಗ ಅವ್ರದ್ದು ಪ್ರೀಮಿಯರ್ ಪದ್ಮಿನಿ ಇನ್ನೂ ಇದೆ ನಮ್ಮ ಹತ್ರ. ಆಲ್ಮೋಸ್ಟ್ 26 ಇಯರ್ಸಿಂದ ಇದೆ ಅದು. ಸೊ ನಾನು ರೀಸೆಂಟಾಗಿ ರೀಸ್ಟೋರ್ ಮಾಡಿದ್ವಿ. ಆಮೇಲೆ ಇದು 1963 ಫಿಯೇಟ್ ಸೂಪರ್ ಸೆಲೆಕ್ಟ್ ತೊಗೊಂಡಿದ್ದು. ಅದಲ್ಲದೆ ಮರ್ಸಿಡೀಸ್ W123 ಇದೆ. ಸೊ ಹಾಗೆ ಅದೊಂಥರ ಪ್ಯಾಷನ್ ಸ್ಟಾರ್ಟ್ ಆಯಿತು, ಮೇಂಟೈನ್ ಮಾಡಿಕೊಂಡು ಓಡಿಸ್ತಾ ಇದ್ದೀವಿ. ತುಂಬ ನಾವು ಚಿಕ್ಕದಾಗಿಂದನೂ ಹುಚ್ಚು ನಮಗೆ ಕಾರ್ಸ್ ಅಂದರೆ. ನಮ್ಮ ತಂದೆಯಿಂದನೇ ಬಂದಿದೆ, ಅವ್ರಿಗೆ thanks ಹೇಳಬೇಕು.
Okay sir, thank you sir.
Thank you, thank you.
ಇದಿಷ್ಟು ವಿಂಟೇಜ್ ಕಾರ್ನ ಮಾಲೀಕರಾಗಿರುವಂಥದ್ದು. ಪ್ರತಿಯೊಂದು ವರ್ಷವೂ ಸಹ ಭಾಳ ವಿಶೇಷವಾಗಿರುತ್ತೆ. ನಾವು ಭಾಳ ವಿಶೇಷ ದಿನಗಳಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಿರ್ತೀವಿ. ದಸರಾದಂತೂ ಭಾಳಷ್ಟು ಮೆರುಗನ್ನು ತರ್ಕೊಳ್ಳುತ್ತೆ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾವು ಎಲ್ಲ ಸಹ ರೇಸನ್ನು ಮಾಡ್ತಿದ್ವಿ, ಭಾಳ ವಿಶೇಷವಾಗಿ ಮಾಡ್ತಿದ್ವಿ. ಜನರು ಸಹ ಇತ್ತೀಚಿನ ದಿನಗಳಲ್ಲಿ ವಿಂಟೇಜ್ ಕಾರ್ಗಳಿಗೆ ಸಾಕಷ್ಟು ಮಹತ್ವವನ್ನು ಕೊಡ್ತಾರೆ ಅಂತ ಒಂದು ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಹಿತೇಶ್ ಜೊತೆ ಬೀರೇಗೌಡ, NANNURA NEWS, Mysuru.